ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே.
OmSakthi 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 Om OmSakthi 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 Om OmSakthi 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 Om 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 Om.
OmSakthi Om.
ಈ ಜಗತ್ತಿನಲ್ಲಿ ಆರಂಭದಲ್ಲಿ ಪ್ರತಿಯೊಬ್ಬ ಸಿದ್ಧಮುನಿಯು ಒಂದೊಂದು ಅಭಿಪ್ರಾಯವನ್ನು ಇಟ್ಟುಕೊಂಡು ಆಧ್ಯಾತ್ಮಿಕವನ್ನು ಬೆಳೆಸುತ್ತಾ ಬಂದರು. ನಂತರ ಪ್ರತಿಯೊಂದು ಜಾತಿಗೂ ಒಂದೊಂದು ಗುರು, ಒಂದೊಂದು ದೈವ ಎಂದು ಬೆಳೆಯಿತು. ಈ ರೀತಿಯಲ್ಲಿ ಆಧ್ಯಾತ್ಮಿಕವನ್ನು ಬೆಳೆಸಲಾಯಿತು. ಮನಸ್ಸನ್ನು ಏಕಾಭಿಮುಖವಾಗಿಸಲು ಸಂಕಲ್ಪಿಸಿ ಒಂದು ಕಲ್ಲನ್ನು ಇಟ್ಟು ರೂಪವನ್ನು ನೀಡಿ ಪೂಜಿಸಿದರು. ಇಂದು ಪಾಮರ ಜನರು, ತಳಮಟ್ಟದಲ್ಲಿ ಇರುವವರು, ಮಹಿಳಾ ಸಮುದಾಯವು ಆತ್ಮಾವಲೋಕನ ಹೊಂದುವುದಕ್ಕಾಗಿ ಅಡಿಗಳಾರನ್ನು ಗುರುವಾಗಿಯೂ ದೈವವಾಗಿಯೂ ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಅರಿತುಕೊಳ್ಳುವುದು, ಶರಣಾಗುವುದು ನಿಮ್ಮ ಜವಾಬ್ದಾರಿ. ಇದು ಅಮ್ಮನವರ ದೈವವಾಣಿ.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.